ಅವ್ರು ಏ ಯಾವ ಬಿ ಜೆ ಪಿಯಾರ ಆಗಲಿ ಹೇಳಿ, ಅನ್ನದಾತ ಕೊಟ್ಟವನು ಹೇಳಿ, ಅನ್ನ ಕೊಟ್ಟವನು ಹೇಳಿ, ತಿನ್ನೋಕೆ ಅನ್ನ ಕೊಟ್ಟವನು, ಆಹಾರ ಕೊಟ್ಟವನೇ. ಮಹಿಳೆಯರಿಗೆ ಹೋಗು ಬ ಅವ್ರು ಯಾವ ದೇವ್ರು ನೋಡ್ತಿದ್ದಲ್ಲ ಅದು ನೋಡವ್ರು ಅವರು ಸ್ವರ್ಗ ನೋಡ್ಕೊಂಡಂಗೆ ಹೇಳಿ. ಸ್ವ
ಬಿಜೆಪಿ ಅವರು ಏನಂತಾರೆ ಅಂದ್ರೆ SIDDARAMAIA ರಾಜೀನಾಮೆ ಕೊಡಬೇಕು ಅಂತ.
ಇಲ್ಲ ಹೇಳಿ, ಕೊಡೋಕ್ಕಾಗೋದಿಲ್ಲ ಹೇಳಿ, ಕೊಡೋಕ್ಕಾಗೋದಿಲ್ಲ. SIDDARAMAIAನೇ ಗಂಡು ಇರ್ಬೇಕು ಹೇಳಿ. ಅನ್ನ ಕೊಟ್ಟವನೇ, ಅನ್ನಕ್ಕೆ ಸಲುವಾಗಿ ಇರಬೇಕು, ಅನ್ನ ಕೊಟ್ಟಿರೋ ದಾತ ಇರಬೇಕು. ಇಲ್ಲ ಹೇಳಿ, ಇಲ್ಲ ಹೇಳಿ, ಅವರು ಸೋಮಾರಿಗಳು ಹಂಗನ್ನವ್ರು ಹೇಳಿ, ಹಂಗನ್ನವರೇ ಸೋಮಾರಿಗಳು. ಅನ್ನ ಕೊಟ್ಟವ್ರು ಯಾವತ್ತಾರು ಸೋಮಾರಿ ಆದದಪ್ಪ ದಾನ ಮಾಡೋರ್ಗೆ. ಇಲ್ಲ ಹೇಳಿ, ಇಲ್ಲ ಹೇಳಿ, ಸತ್ಯವಾಗ್ಲೂ ಯಾರು ಸೋಮಾರಿ ಆಗಲಿಲ್ಲ, ಆಗಿಲ್ಲ ಹೇಳಿ. ನಮ್ಗೆ ಉಪಯೋಗ ಬತ್ತು, ಹೆಂಡ್ತಿ ಮಕ್ಕಳು ಸಂಸಾರ ನೀಸ್ತಾ ಇದ್ದೀವಿ, ನಮ್ಮ ಕಾಲ ಮಾಡ್ತಾಯಿದ್ದೀವಿ, ಇದೆಯೇ ಇರಬೇಕು. ಐದು ವರ್ಷ ಪಕ್ಕ ಆಳ್ಬೇಕು ಹೇಳಿ. ಇಲ್ಲಿಗೆ ಅದು ಹತ್ತು ವರ್ಷ ಹತ್ತು ವರ್ಷ ಆಯ್ತು ಹೇಳಿ, ಎರಡು ಸಾರಿ ಆಯಿತು SIDDARAMAIA. ಈ ಹತ್ತು ವರ್ಷ ಕೊನೆ ಎತ್ತು ಬಿಡ್ಬೇಕು ಹೇಳಿ, ಕೊನೆ ಎತ್ತು ಬಿಡಬೇಕು. ಅಲ್ಲಿಗೆ ಅವ್ರ ಶಕ್ತಿ ಏನಾದರೆ ತಿಳ್ಕೊಬೋದು. ಆಗ ಬಿ ಜೆ ಪಿ ಅವರಾಗಲಿ ಇನ್ನೊಬ್ಬರೇ ಆಗಲಿ ತಿಳ್ಕೊತಾರೆ. ಡಮ್ಮಿ ಅನ್ನೋರು ಡಮ್ಮಿಗಪ್ಪ, ಅವ್ರ ಕೈಲಿ ಆಗದಿದ್ದೋದಕ್ಕೆ ಡಮ್ಮಿ ಅಂತ ಅವ್ರೆ, ಅವರಿಂದ ಸಾಧ್ಯವಿಲ್ಲದೋದಕ್ಕೆ ಡಮ್ಮಿ. ಬೇಕಾಗಿಲ್ಲ, ಬೇಕಾಗಿಲ್ಲ ಹೇಳಿ. ಎಷ್ಟೋ ಜನ ಹೋಗ್ಬಿಡ್ತಾರೆ ಹೇಳಿ ಅನ್ನ ಇಲ್ದೇನೆ, ಎಷ್ಟೋ ಜನ ಕೈ ಬಿಟ್ಬಿಡ್ತಾರೆ ಹೇಳಿ, ಸತ್ತೋಯ್ತಾರೆ ಹೇಳಿ ಹೊಸಿ ಜನ. ಅವನಿಗಾಗೆ ಕಾದವ್ರು ಹೇಳಿ. SIDDARAMAIA ಒಳ್ಳೆ ಅಂದ ಅಂತೇಳಿ ಅವ್ನಿರ್ಬೇಕು, ಐದು ವರ್ಷ ಇರ್ಬೇಕು ಹೇಳಿ. ಕೊನೆ ಎತ್ಬಿಡ್ತು ಹತ್ತು ವರ್ಷ, ಇನ್ನೆರಡುವರೆ ವರ್ಷ ಮೂರು ವರ್ಷ ಅದೇ ಕೊನೆ ಎತ್ಬಿಡ್ಬೇಕು ಹೇಳಿ, ಪೂರ ಪೂರ ಕೊನೆ ಎತ್ಬಿಡ್ಬೇಕು ಹೇಳಿ. ಅವ್ರು ಏ ಯಾವ ಬಿ ಜೆ ಪಿಯಾರ ಆಗಲಿ ಹೇಳಿ, ಅನ್ನದಾತ ಕೊಟ್ಟವನು ಹೇಳಿ, ಅನ್ನ ಕೊಟ್ಟವನು ಹೇಳಿ, ತಿನ್ನೋಕೆ ಅನ್ನ ಕೊಟ್ಟವನು, ಆಹಾರ ಕೊಟ್ಟವನೇ. ಮಹಿಳೆಯರಿಗೆ ಹೋಗು ಬ ಅವ್ರು ಯಾವ ದೇವ್ರು ನೋಡ್ತಿದ್ದಲ್ಲ ಅದು ನೋಡವ್ರು ಅವರು ಸ್ವರ್ಗ ನೋಡ್ಕೊಂಡಂಗೆ ಹೇಳಿ. ಸ್ವ
ಬಿಜೆಪಿ ಅವರು ಏನಂತಾರೆ ಅಂದ್ರೆ SIDDARAMAIA ರಾಜೀನಾಮೆ ಕೊಡಬೇಕು ಅಂತ.
ಇಲ್ಲ ಹೇಳಿ, ಕೊಡೋಕ್ಕಾಗೋದಿಲ್ಲ ಹೇಳಿ, ಕೊಡೋಕ್ಕಾಗೋದಿಲ್ಲ. SIDDARAMAIAನೇ ಗಂಡು ಇರ್ಬೇಕು ಹೇಳಿ. ಅನ್ನ ಕೊಟ್ಟವನೇ, ಅನ್ನಕ್ಕೆ ಸಲುವಾಗಿ ಇರಬೇಕು, ಅನ್ನ ಕೊಟ್ಟಿರೋ ದಾತ ಇರಬೇಕು. ಇಲ್ಲ ಹೇಳಿ, ಇಲ್ಲ ಹೇಳಿ, ಅವರು ಸೋಮಾರಿಗಳು ಹಂಗನ್ನವ್ರು ಹೇಳಿ, ಹಂಗನ್ನವರೇ ಸೋಮಾರಿಗಳು. ಅನ್ನ ಕೊಟ್ಟವ್ರು ಯಾವತ್ತಾರು ಸೋಮಾರಿ ಆದದಪ್ಪ ದಾನ ಮಾಡೋರ್ಗೆ. ಇಲ್ಲ ಹೇಳಿ, ಇಲ್ಲ ಹೇಳಿ, ಸತ್ಯವಾಗ್ಲೂ ಯಾರು ಸೋಮಾರಿ ಆಗಲಿಲ್ಲ, ಆಗಿಲ್ಲ ಹೇಳಿ. ನಮ್ಗೆ ಉಪಯೋಗ ಬತ್ತು, ಹೆಂಡ್ತಿ ಮಕ್ಕಳು ಸಂಸಾರ ನೀಸ್ತಾ ಇದ್ದೀವಿ, ನಮ್ಮ ಕಾಲ ಮಾಡ್ತಾಯಿದ್ದೀವಿ, ಇದೆಯೇ ಇರಬೇಕು. ಐದು ವರ್ಷ ಪಕ್ಕ ಆಳ್ಬೇಕು ಹೇಳಿ. ಇಲ್ಲಿಗೆ ಅದು ಹತ್ತು ವರ್ಷ ಹತ್ತು ವರ್ಷ ಆಯ್ತು ಹೇಳಿ, ಎರಡು ಸಾರಿ ಆಯಿತು SIDDARAMAIA. ಈ ಹತ್ತು ವರ್ಷ ಕೊನೆ ಎತ್ತು ಬಿಡ್ಬೇಕು ಹೇಳಿ, ಕೊನೆ ಎತ್ತು ಬಿಡಬೇಕು. ಅಲ್ಲಿಗೆ ಅವ್ರ ಶಕ್ತಿ ಏನಾದರೆ ತಿಳ್ಕೊಬೋದು. ಆಗ ಬಿ ಜೆ ಪಿ ಅವರಾಗಲಿ ಇನ್ನೊಬ್ಬರೇ ಆಗಲಿ ತಿಳ್ಕೊತಾರೆ. ಡಮ್ಮಿ ಅನ್ನೋರು ಡಮ್ಮಿಗಪ್ಪ, ಅವ್ರ ಕೈಲಿ ಆಗದಿದ್ದೋದಕ್ಕೆ ಡಮ್ಮಿ ಅಂತ ಅವ್ರೆ, ಅವರಿಂದ ಸಾಧ್ಯವಿಲ್ಲದೋದಕ್ಕೆ ಡಮ್ಮಿ. ಬೇಕಾಗಿಲ್ಲ, ಬೇಕಾಗಿಲ್ಲ ಹೇಳಿ. ಎಷ್ಟೋ ಜನ ಹೋಗ್ಬಿಡ್ತಾರೆ ಹೇಳಿ ಅನ್ನ ಇಲ್ದೇನೆ, ಎಷ್ಟೋ ಜನ ಕೈ ಬಿಟ್ಬಿಡ್ತಾರೆ ಹೇಳಿ, ಸತ್ತೋಯ್ತಾರೆ ಹೇಳಿ ಹೊಸಿ ಜನ. ಅವನಿಗಾಗೆ ಕಾದವ್ರು ಹೇಳಿ. SIDDARAMAIA ಒಳ್ಳೆ ಅಂದ ಅಂತೇಳಿ ಅವ್ನಿರ್ಬೇಕು, ಐದು ವರ್ಷ ಇರ್ಬೇಕು ಹೇಳಿ. ಕೊನೆ ಎತ್ಬಿಡ್ತು ಹತ್ತು ವರ್ಷ, ಇನ್ನೆರಡುವರೆ ವರ್ಷ ಮೂರು ವರ್ಷ ಅದೇ ಕೊನೆ ಎತ್ಬಿಡ್ಬೇಕು ಹೇಳಿ, ಪೂರ ಪೂರ ಕೊನೆ ಎತ್ಬಿಡ್ಬೇಕು ಹೇಳಿ.